ನಾನು ವಿರಮಿಸಬೇಕು, ನನ್ನಿಂದ ತೊಂದರೆಯಾಗಿದೆ.
ಹೌದು ಹೌದು. ಹ.
ಪಾಂಡವರಿಗೆ ತೊಂದರೆ ಮಾಡುವ ಬೇರೆಯವರು ಇದ್ರೆ ಅವರನ್ನು ನೀನು ನೋಡಿಕೊಳ್ತಾ ಇದ್ದಿ, ನನ್ನನ್ನು ನೋಡಿಕೊಳ್ಳುವುದು ನಿನಗೆ ಕಷ್ಟ ಆಗಿದೆ.
ಹ್ಮ್. ನಾನಿದ್ದೇನೆ. ಹ್ಮ್.
ಯಾಕೆಂದ್ರೆ ನಿನ್ನ ಆಳೆತ್ತರದ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಉಚ್ಚಾರ ಮಾಡ್ತಾ ಬದುಕಿದವನು ನಾನು.
ಹ್ಮ್. ಹ್ಮ್.
ಅದನ್ನು ನೀನು ಅಲ್ಲಗಳೆಯುವುದಿಲ್ಲ.
ಹ್ಮ್.
ಹೀಗೆ ಮಾಡು ಕೃಷ್ಣ, ನಿನಗೆ ಭಕ್ತರನ್ನು ಕಾಪಾಡಬೇಕಾಗಿದೆ, ನನಗೆ ಸಕಾರಣವಾಗಿ ನಿರ್ಗಮಿಸಬೇಕಾಗಿದೆ.
ಏನು? ಹ. ಅಲ್ಲ. ಹ.
ಒಂದೇ ಮಾರ್ಗ ಇದೆ.
ಏನು?
ಶಿಖಂಡಿ ಅಂತ ಒಬ್ಬ ಅಲ್ಲಿದ್ದಾನೆ. ಇದೇನು ರಹಸ್ಯ ಅಲ್ಲ, ಈಗಲೇ ನಾನು ಸ್ಫೋಟ ಮಾಡ್ತಾ ಇರುವುದು ಅಲ್ಲ, ಎಲ್ರಿಗೂ ಗೊತ್ತಿದ್ದದ್ದೇ.
ಹ್ಮ್. ಹ್ಮ್. ಹ್ಮ್.
ಅವನೇನಾದರೂ ನನ್ನಲ್ಲಿ ಯುದ್ಧಕ್ಕೆ ಬಂದರೆ ಆಗ ನನ್ನ ಯುದ್ಧ ಮುಂದುವರಿಯುವುದಿಲ್ಲ.
ಹ. ಹ್ಮ್.
ನಾಳೆ ಆ ವ್ಯವಸ್ಥೆ ಯಾಕೆ ಮಾಡಬಾರದು ನೀನು?
ಧರ್ಮರಾಯ ಕೇಳಿತ ಅಜ್ಜನ ಮಾತು.
ಅಜ್ಜ ಅಜ್ಜ
ಒಡಲಿಲಾಗಿ ನಿಮ್ಮ ಧುರದಲ್ಲಿ ಮಡುಗಿ
ಸಿರಿತನ ವಾಳ್ವ
ತನುವಿದ ಸುಡಲಿ, ತನುವಿದ ಸುಡಲಿ.
ವಿಪಿನಕ್ಕೆ ನಮಗನು ಜಯ ಕೊಡಿಸಿರೆಂದ.
ಅಜ್ಜ, ದಮ್ಮಯ್ಯ ಅಂತ ಬೇಡಿಕೊಳ್ತಾ ಇದ್ದೇನೆ.
ಏನಪ್ಪ ಅದು?
ಈ ಧರಣಿಗೋಸುಗು ನಿಮ್ಮನ್ನು ಇಲ್ಲಿ ಕಳಕೊಂಡು ನಾಳೆ ಆಳುವಂತಹ ಸುಖೋಪಭೋಗಗಳೆಲ್ಲ ನಮಗೆ ಯಾಕಜ್ಜ? ನೀವಿಲ್ಲದೆ ಇದ್ರೆ ನಾವಿದ್ದು ಬದುಕಿ ಸತ್ತಂತಲ್ವೇ?
ಅದಕ್ಕೇನು ಮಾಡುವ?
ಒಂದು ಕಾಲದಲ್ಲಿ ಕಾಡಿನಲ್ಲಿ ಆಳರಸನ ಮಕ್ಕಳಿರಬಾರ್ದಿತ್ತು. ವಾತ್ಸಲ್ಯದಿಂದ ವ್ಯಾಮೋಹದಿಂದ ಕರೆತಂದು ಹೊರತಾವು. ಅಧಿಕಾರ ತಮಗುಂಟು, ಅಲ್ಲಿಗೆ ನಮ್ಮನ್ನು ಕಳಿಸಿಕೊಡಿ ಆಗಲೇ ಆಜ್ಞ.
ನೋಡಿದಿರ?
ಅವಿವೇಕಿ
ಎಲೆಯುಧಿಷ್ಠಿರಾದ
ಎಲ ಯುಧಿಷ್ಠಿರ
ನಿನ್ನ ಸತ್ಯದ ಫಲ ನಿನಗೆ ಕೈ ಸೇರುವುದು ಮಗನೇ.
ಮಗನೇ,
ನಿನ್ನ ಸತ್ಯದ ಫಲ ನಿನಗೆ ಕೈ ಸೇರುವುದು ಮಗನೇ. ಬಯಸುವೆಯ ಮುಂದಿನ ಅರಣ್ಯವ ಮರುಳಲ ಕಂದ.
ಬಯಸುವೆಯ
ಮುಂದೆ ಇಲ್ಲರಣ್ಯವ ಮರುಳಲ ಕಂದ.
ಕೊಲುವರ
ಕೊಲ್ಲುವರಾರ್ ಎನ್ನನು, ಕೊಲ್ಲುವರಾರ್ ಎಲ್ಲನು
ಈ ಜಗತ್ರಯದೊಳಗೆ ಸಾಕಿದು ಸಾಕು ಇದು
ಸಾಕು.
ಪಡೆವೆ ಮುಕ್ತಿಯ.
ಅಳಲಬೇಡ ಅಳಲಬೇಡ ಎಂದೊರೆದು ಕೃಷ್ಣಗೆ ನಮಿಸಿ ಕಳುಗಿದನು. ಎಲೆ ಯುಧಿಷ್ಠಿರ ಅಳಲಬೇಡ. ಆ ಆ ಮಗನೇ.
ಧರ್ಮರಾಜ,
ಅಜ್ಜ,
ಅಜ್ಜನನ್ನು ಕೊಂದು ಸಿಗುವ ಸಾಮ್ರಾಜ್ಯ ನಿನಗೆ ಬೇಡಾಗಿದೆ. ಕಾಡಾದರೂ ಆದೀತು.
ನಾಡು ಬೇಡ.
ಕಾಡಿನಲ್ಲಿ ಹುಟ್ಟಿದ ನಿನಗೆ ಮತ್ತೆ ಕಾಡಿನ ಸ್ವಪ್ನ ಬೀಳುವುದಕ್ಕೆ ಆರಂಭ ಆಗಿದೆ. ಅವಿವೇಕಿ ಅವಿವೇಕಿ, ಸತ್ಯಸಂಧ ನೀನು, ಧರ್ಮಾತ್ಮ ನೀನು, ಲೋಕಕ್ಕೆಲ್ಲ ಜ್ಞಾನದಾನವನ್ನು ಮಾಡುವಂತಹ ಯೋಗ್ಯತೆ ಉಳ್ಳವನು ನೀನು. ನಿನ್ನ ಸತ್ಯಕ್ಕೆ ಏನು ಫಲ ಅಂತ ಯಾರಾದರೂ ಕೇಳಿದ್ರೆ ಮತ್ತೆ ವನವಾಸ. ಇನ್ನು ಮುಂದೆ ಸತ್ಯ ಯಾರಾದರೂ ಹೇಳ್ತಾರೆ ಏನು? ಧರ್ಮ ಅನ್ನುವುದನ್ನು ಯಾರಾದರೂ ಆಚರಿಸ್ತಾರೆ ಏನು? ನೀನು ಏನು ಮಾಡಿದೆಯೋ ಅದರ ಫಲವಾಗಿ ವನವಾಸ ಅಲ್ಲ ನಿನಗೆ, ಸಾಮ್ರಾಜ್ಯದಲ್ಲಿ ಅಭಿಷೇಕ. ಅದಕ್ಕೆ ಬೇಕಾದ ಸಿದ್ಧತೆ ಮಾಡುವಾಗ ಅಜ್ಜನನ್ನು ಬಲಿ ಕೊಡಬೇಕಲ್ಲ ಅಂತ ನೀನು ಯೋಚಿಸ್ತಿ.
ನೀವಿಲ್ಲದೆ ನಮಗೆ ಸಾಮ್ರಾಜ್ಯ ಯಾಕಜ್ಜ?
ನಿನ್ನ ಅಪ್ಪ ಇದ್ದಾನೋ ಈಗ?
ಇಲ್ಲ,
ಎಲ್ಲೋದ?
ಅಲ್ಲಿ ಅಂತ ನೀವು ಹೇಳಿದ್ರಿ.
ಹೌದಲ್ಲ, ಮತ್ತೆ ಈ ಅಜ್ಜ ಉಳಿತಾನೆ ಅಂತ ನಿನಗೆ ಯಾರು ಹೇಳಿದ್ರು? ಭೂಮಿಯಲ್ಲಿ ಹುಟ್ಟಿದವರೆಲ್ಲ ಸಾಯಬೇಕು, ನೀನಿದ್ರೆ ಬೇಕು ಅಂತ ಹೇಳಿದ್ರೆ ನಿನ್ನಿಷ್ಟ ಅಲ್ಲ, ನಾನಿರಬೇಕು ಅಂದ್ರೆ ನನ್ನಿಷ್ಟ ಅಲ್ಲ, ನನ್ನನ್ನು ನೀನು ಕೊಲ್ಲುವವನು ಅಂತ ಯೋಚಿಸ್ತೀಯಲ್ಲ, ಅದು ತಪ್ಪು.
ಆದರೆ ಇದ್ದರೆ ನಮಗೂ ಒಂದು ಮಾರ್ಗದರ್ಶನ. ತಮ್ಮನ್ನು
ಭೀಷ್ಮನನ್ನು ಕೊಲ್ಲುವವರು ಯಾರಾದರೂ ಇದ್ದಾರೇನೋ ಈ ಪ್ರಪಂಚದಲ್ಲಿ? ಮೂರು ಲೋಕಗಳಲ್ಲಿ ನನ್ನನ್ನು ನಾಶ ಮಾಡುತ್ತೇನೆ ಹಾಗೆ ಅಂತ ಹೇಳುವ ಒಬ್ಬನೇ ಒಬ್ಬ ಕಂಡು ಇಲ್ಲ. ನಾನು ದಾರಿ ಹೇಳಿದ್ ಯಾಕೆ ಗೊತ್ತಾ? ನನಗೂ ಸಾಕಾಗಿದೆ. ಕಂತೆ ಒಗೆಯುವುದು ಅಂತ ಹೇಳ್ತಾರಲ್ಲ, ಹಾಗೆ ಈ ದೇಹ ಬಿಡಬೇಕಾಗಿದೆ. ಅಷ್ಟೇ ವಿಷಯ ಇರೋದು. ಕೃಷ್ಣ, ಅವನು ಸ್ವಲ್ಪ ಮತ್ತೆ ವೇದಾಂತದ ಭಾಷೆಯಲ್ಲಿ ಹೇಳು, ಅಲ್ಲಿ ಅರ್ಥ ಆಗ್ತದೆ. ಹೋಗಿ ಬನ್ನಿ, ಒಳ್ಳೇದು, ಹೋಗಿ ಬನ್ನಿ, ಹೋಗಿ ಬನ್ನಿ.
ನಾಳೆ ಬೆಳಗ್ಗೆ ಕಾಣೋಣ.
ಆಗಲೇ ಸೂರ್ಯೋದಯವಾಗಿದೆ, ಯುದ್ಧ ಆರಂಭ ಆಗಿದೆ.
ಪಾರ್ಥನಸ್ತ್ರದಿ ನೊಂದಿನ ಕಟ ಸತ್ವ ಹಿಂಗಿದು ದೇಹದಲ್ಲಿ ಬಗಳಾಯ್ತು ಸಂಕಟ ನಮ್ಮ ಹಂಬಲ ತ್ಯಜಿಸು ನೀನೆಂದ ಪಾರ್ಥನಸ್ತ್ರದಿ ನೊಂದೇ.
ಅಜ್ಜಯ್ಯ, ಅಜ್ಜಯ್ಯ, ಏನಾಗಿ ಹೋಯಿತು?
ಸುಯೋಧನ, ನನ್ನ ಎದೆಯಲ್ಲಿ ಕೀಲಿಸಿರುವ ಬಾಣಗಳನ್ನು ನೋಡು.
ಹಾ, ಅಯ್ಯೋ,
ಎದೆಯನ್ನು ಕೊರೆದು ಬೆನ್ನಲ್ಲಿ ಹೊರಗೆ ಬರುತ್ತಾ ಇರುವ ಅದನ್ನು ಗಮನಿಸಿದರೆ ಅದರ ಹಿಂಗರಿಗಳೇ ಕಾಣ್ತಾ ಇದ್ದಾವೆ. ಬಂಗಾರದ ಗರಿಗಳುಳ್ಳ ಬಾಣ ಪಾರ್ಥನದ್ದೇ, ನೊಂದೇ. ಅಕಟ ಪಾರ್ಥನಸ್ತ್ರದಿ ನೊಂದೇ. ಕುಳಿತುಕೊಳ್ಳುವುದಕ್ಕಾಗುವುದಿಲ್ಲ, ಶಕ್ತಿ ಕುಂಠಿತವಾಗ್ತಾ ಇದೆ. ದೇಹದ ಎಲ್ಲ ಯೋಗ್ಯತೆಯೂ ಸಹ ನಷ್ಟ ಹೊಂದುವ ಅನುಭವ ಆಗ್ತಾ ಇದೆ. ಒರಗಬೇಕು ಅಂತ ಆಸೆಯಾಗಿದೆ. ಒರಗುವುದಕ್ಕೆ ಅರ್ಜುನ, ಕೌರವ, ಏನಪ್ಪ ವ್ಯವಸ್ಥೆ ಮಾಡ್ತೀರಿ?
ಹಾ, ಓ,
ನಾನು ಸ್ವಲ್ಪ ಸ್ವಲ್ಪ ಒರಗಬೇಕು.
ಯೋಚನೆ ಮಾಡಬೇಡಿ ಅಜ್ಜಯ್ಯ. ಈಗಲೇ ಹಸ್ತಿನಾವತಿ ಅರಮನೆಯಿಂದ ಮೆತ್ತನೆಯ ಮೆತ್ತಗಳನ್ನು ನಿಮಗೆ ಹೊತ್ತು ತರುವುದಕ್ಕೆ ಆಜ್ಞಾಪನೆ ಕೊಟ್ಟಿದ್ದೇನೆ. ಈಗ ತರ್ತಾರೆ, ಈಗ ತರ್ತಾರೆ.
ಮೆತ್ತೆ ಅಂದ್ರೆ ಹಾಸಿಗೆ.
ಹೌದು,
ಹಾಸಿಗೆಯಲ್ಲಿ ಮಲಗಿ ಹೇಸಿಗೆ ಮರಣ ನನಗೆ ಬೇಕೇನೋ? ವೀರೋಚಿತವಾದ ಮರಣವನ್ನು ಬಯಸುವವ ನಾನು.
ನಿಮ್ಮ ಮೈಗೆ ನೋವಾಗಬಾರದು.
ನೋವಾಗುವುದಿಲ್ಲ. ಯಾವುದು ಇದೆಯೋ ಅದೇ ಬಂದ್ರೆ ನೋವಾಗುವುದಿಲ್ಲ. ಅರ್ಜುನ, ನನಗೆ ಹಾಸಿಗೆ.
ಅಜಯ್ಯ, ವೀರಯೋಧ ನೀವು, ಅದಕ್ಕಾಗಿ ಸರಳ.
ತಲೆ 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 ಜೋಲಾಡ್ತಾ ಇದೆ ಕೌರವ. ತಲೆ
ತಲೆದಿಂಬು, ತಲೆದಿಂಬು ಯಾರಲ್ಲಿ? ಹಸ್ತಿನಾವತಿ ಅರಮನೆಯಿಂದ 10 ತಲೆದಿಂಬು ತನ್ನಿ ಅಜ್ಜಯ್ಯನಿಗೆ.
10 ತಲೆದಿಂಬು ಹೊತ್ತು ತರುವಾಗ ಹೊತ್ತು ಉಳಿಯುತ್ತದೇನೋ? ಈ ಹಾಸಿಗೆಗೆ ಆ ತಲೆದಿಂಬು ಎಲ್ಲಿ ಹೊಂದಿಕೆ ಆಗ್ತದೆ ಹೇಳು ಅರ್ಜುನ?
ಅಜಯ್ಯ, ಕಾವಲಿನ ದಿಂಬು.
ತಲೆದಿಂಬು, ಕೌರವ್ಯನ ತಲೆದಿಂಬು. ಬಾಯಾರಿಕೆ, ತುಂಬ ಬಾಯಾರಿಕೆ.
ಬಯಾರಿಕೆ ಎಳನೀರು ಪಾನಕಾದಿಗಳನ್ನು ತೆಗೆದುಕೊಂಡು ಬನ್ನಿ ಹಸ್ತಿನಾವತಿಯಿಂದ. ಅಜ್ಜಯ್ಯನಿಗೆ ಬೇಕಾದಷ್ಟು ಎಳನೀರು ಕೊಡಿ.
ಅಯ್ಯೋ, ಎಳೆನೀರು, ನಿನ್ನ ಸ್ನೇಹಿತರು ಕುಡಿಯುವ ಹಳೆ ನೀರು, ಅದನ್ನೆಲ್ಲ ನನಗೆ ಕುಡಿಸುವುದಕ್ಕೆ ಹೊರಟಿದ್ದೀಯೇನೋ?
ಎಳೆ ನೀರು ಹಳೆ ಮುದುಕನಿಗೆ.
ನನಗೆ ಅಮ್ಮನ ನೆನಪಾಗಿದೆ ಅರ್ಜುನ, ಅಮ್ಮನ ನೆನಪಾಗಿದೆ.
ಹೌದೇ? ಪಾತಾಳದಿಂದ
ಈಗ ಹಾಯಿ ಎನಿಸಿತು. ಸುಯೋಧನ, ಇನ್ನು ನೀನು ಏನು ಆಸೆ ಇಟ್ಟುಕೊಳ್ಬೇಡ ನನ್ನ ಬಗ್ಗೆ.
ಅಜ್ಜಯ್ಯ,
ಒಂದು ಮಾತು ಹೇಳೇನೋ?
ಏನಜ್ಜಯ್ಯ?
ಎಲ್ಲಿದ್ದೀಯೋ ನೀನು?
ನಾನು
ನಾನು ಎದ್ದು ನೀ ಇದ್ದಲ್ಲಿ ಬರಲಾರೆ. ನಿನ್ನ ಕೈ, ನಿನ್ನ ಕೈ.
ಏನಜ್ಜಯ್ಯ?
ನಾನೊಂದು ಮಾತು ಕೇಳ್ತೇನೆ, ನಡೆಸಿಕೊಡ್ತೀಯಾ?
ಯಾವುದಜ್ಜಯ್ಯ ನೀವು ಹೇಳಿದ್ದನ್ನು ಇಲ್ಲ ಅನ್ಲಿಕ್ಕುಂಟೋ ನಾವು?
ಈ ಪ್ರಾಯದವರೆಗೆ ಯಾರಲ್ಲೂ ದೇಹಿ ಎಂದವನಲ್ಲ ನಾನು. ಯಾರಿಗೇನು ಬೇಕೋ ಕೊಡುವ ಸಾಮರ್ಥ್ಯದಿಂದ ಬದುಕಿದವನು. ಈಗ ಒಂದು ಮಾತು ಕೇಳಲೇನೋ?
ಏನಜ್ಜಯ್ಯ?
ಪಾಂಡವರಿಗೆ ರಾಜ್ಯ ಕೊಟ್ಟು ಬಿಡು.
ಅದೊಂದನ್ನು ಬಿಟ್ಟು ಬೇರೆ ಏನು ಬೇಕಿದ್ರು ಹೇಳಿ, ಅದೊಂದಾಗಲಿ.
ಅವರಿಗೆ ಋಣ ಇಲ್ಲ, ನಿನಗ ಗುಣ ಇಲ್ಲ.
ನಿಮ್ಮಂತವರನ್ನೆಲ್ಲ ಕಳಕೊಂಡು ಪಾಂಡವರಲ್ಲಿಯೂ ಸಂಧಾನ ಉಂಟು.
ಸರಿ ಬಿಡು ಅರ್ಜುನ.
ಯುದ್ಧ ಯುದ್ಧವೇ.
ನನಗೆ ಸಾಯುವ ವೇಳೆ ಬಂದರೂ ಸಾಯುವುದಕ್ಕಾಗುವುದಿಲ್ಲ. ಉತ್ತರಾಯಣವನ್ನು ಕಾಯಬೇಕಾಗಿದೆ. ನನ್ನ ಸುತ್ತಲೂ ಬಾಣದ ಕೋಟೆಯನ್ನು ನಿರ್ಮಿಸು. ಈ ಶರೀರವನ್ನು ರಕ್ಷಣೆ ಮಾಡುವ ಸಾಮರ್ಥ್ಯ ನನ್ನಲ್ಲಿ ಉಳಿದಿಲ್ಲ.
ಸರಿ, ಹೋಗಿ ಮತ್ತೆ.